ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ. ಸಮಾನತೆಯನು.
ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅಂಬೇಡ್ಕರ್ ವೈದ್ಯಕೀಯ ಕಾಲೇಜಿನಲ್ಲಿ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಯಿತು. ಚೇರ್ಮನ್ರಾದ ಶ್ರೀ ವಿ.ಎಸ್. ಕುಬೇರ್ ರವರ ಮುಂದಾಳತ್ವದಲ್ಲಿ ಎಐಸಿಸಿ ಅಧ್ಯಕ್ಷರಾದ ಶ್ರೀ ಎಂ.ಮಲ್ಲಿಕಾರ್ಜುನ ಖರ್ಗೆ ರವರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಕಂಚಿನ ಪುತ್ಥಳಿ ಹಾಗೂ ಬುದ್ಧನಪ್ರತಿಮೆ ಅನಾವರಣಗೊಂಡಿತು. ಅತಿಥಿಗಳಾಗಿ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್, ಶಾಸಕರಾದ ಶ್ರೀ ಎ.ಸಿ ಶ್ರೀನಿವಾಸ್ ಸೇರಿದಂತೆ ಅನೇಕ ಗಣ್ಯಾತಿಗಣ್ಯರು, ಸಂಸ್ಥೆಯ ನಿರ್ದೇಶಕರು, ಸಿಬ್ಬಂದಿಗಳು ಹಾಗೂ ಅಭಿಮಾನಿಗಳು ನೆರೆದು ಈ ಸುಸಂದರ್ಭಕ್ಕೆ ಸಾಕ್ಷಿಯಾದರು.
ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿಲಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿವೆ. ನಾಯಕ ನೀನು ಭೀಮರ.
ಭಗವಾನ್ ಬುದ್ಧರ ಸೇವೆಯಲ್ಲಿ ಒಂದು ವಿಶಿಷ್ಟ ಕಾರ್ಯಕ್ರಮ, ಪುಸ್ತಕದ ಬಿಡುಗಡೆಯನ್ನು ಪ್ರಪ್ರಥಮವಾಗಿ ಭಗವಾನ್ ಬುದ್ಧರ ಚರಣಾರವಿಂದಗಳಲ್ಲಿ ಅರ್ಪಿಸಲು ಬಯಸುತ್ತೇವೆ.
ಹೆಸರಿನಲ್ಲಿ ಈ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗಿದ್ದು, ಇದು ಒಂದು ದೊಡ್ಡ ಇತಿಹಾಸ ಇದೆ.
ಇದರ ಇತಿಹಾಸ ನಾವು ಈಗ ಹೇಳಿದ್ರೆ ಕೆಲವು ಜನರಿಗೆ ಆಶ್ಚರ್ಯ ಕಾಣ್ತದೆ. ಕೆಲವು ಜನ ಮತ್ತೆ ಅದಕ್ಕೆ ತಿರುಗಿ ಮುರುಗಿ ನಾನ್ ಮಾಡಿದ್ದೇನೆ, ನೀನ್ ಮಾಡಿದ್ದೇನೆ, ನಾನ್ ಕೊಡುಗೆ ಕೊಟ್ಟಿದ್ದೇನೆ, ನೀ ಕೊಡುಗೆ ಕೊಟ್ಟಿದ್ದೇನೆ ಅಂತೇಳಿ ಮಾತಾಡ್ತಾರೆ. ಈ ಸಂಸ್ಥೆ ಇದೇನು ವಿಶೇಷವಾಗಿ Ananda Social and Educational Trust ಏನಾಗಿದೆ ಈಗ, ಅದು ಮೊದಲ ಸೊಸೈಟಿ ರೂಪದಲ್ಲಿ ಇತ್ತು. ಆ ಸೊಸೈಟಿ ರೂಪದಲ್ಲಿದ್ದಾಗ ಇಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕಾದ್ರೆ ಇದಕ್ಕೆ ಬೇರೆ ಆಗಿ ಟ್ರಸ್ಟ್ ಮಾಡೋದು ಉತ್ತಮ ಅಂತ ಹೇಳಿ ಅವರೆಲ್ಲ ಸದಸ್ಯರು ಸೇರಿ ಇದನ್ನ ಮಾಡಿದರು. ಆದ್ರೆ ಬಹಳ ಜನರಿಗೆ ಗೊತ್ತಿಲ್ಲ, ವಿಶೇಷವಾಗಿ ಈ ಸಂಸ್ಥೆ ಬರಬೇಕಾದ್ರೆ ನಮ್ಮ ಗುಂಡೂರಾವ್ ಸಾಹೇಬರು ಅವರ ಒಂದು ಧೈರ್ಯ ಹಾಗೂ ನಮ್ಮ ಎಲ್ಲರ ಅವರ ಜೊತೆಯಲ್ಲಿ ಹೊಂದಾಣಿಕೆ ಇದ್ದ ಕಾರಣ ಇದಕ್ಕೆ ಒಂದು ರೂಪ ಕೊಡಕ್ಕೆ ಸಾಧ್ಯ. ಒಕ್ಕಲಿಗ ಹಾಸ್ಟೆಲ್ಲು ಮತ್ತು ಮೆಡಿಕಲ್ ಕಾಲೇಜು ಪ್ರಾರಂಭ ಮಾಡ್ಬೇಕಂತ ಹೇಳಿ ಒಂದು ವಿಠಲ್, ಡಾಕ್ಟರ್ ವಿಠಲ್ ಅಂತ ಹೇಳಿ ಬಹಳ ಒಳ್ಳೆಯ ಡಾಕ್ಟರ್ ಇದ್ರು. ಅವರು ಒಂದು ಯೋಜನೆ, ಇದು ಒಕ್ಕಲಿಗ ಹಾಸ್ಟೆಲ್, ಇದು ಮೆಡಿಕಲ್ ಕಾಲೇಜ್ಗೆ ಒಂದು ಅಡಿಪಾಯ ಇಡಬೇಕು ಅಂತ ಹೇಳಿ ಅವ್ರು ಬಹಳ ಪ್ರಯತ್ನ ಮಾಡಿ.